ಮಚ್ಚು ಗಿಚ್ಚು ಇದ್ದವನಲ್ಲ, ಆದ್ರೂ ಹವಾ ಇದ್ದವನಲ್ಲ. ಕೋಟೆ ಕಟ್ಟಿ ಮೆರೆದವನಲ್ಲ, ಆದ್ರೂ ರಾಜ ಆಳ್ದವನಲ್ಲ.
कौन रे उन्हें?
I am villain.
ನನ್ನ ಆಸೆಯ ಬೆಂಕಿಗೆ ನಿನ್ನ ಸ್ವಾರ್ಥದ ನೀರನ್ನೆರೆದೆಯಲ್ಲ. ಇನ್ನು ಮುಂದೆ ನೋಡ್ತಿರು ಈ ನಿರಂಜನನ ರಂಗು ರಂಗಿನ ರಂಜನೆಯ ಆಟವನ್ನು. ನಿನ್ನ ಜೀವನದ ಸರ್ವನಾಶವೇ ನನ್ನ ಜೀವನದ ಏಕೈಕ ಗುರಿ. ನಿನ್ನನ್ನು ಒಂದಲ್ಲ ಒಂದು ದಿನ ಜೀವಂತ ಸಮಾಧಿ ಮಾಡಿ, ಆ ಸಮಾಧಿಯ ಮೇಲೆ ಈ ಇಂದ್ರನ ಅರಮನೆ ಸ್ಥಾಪಿಸಿ, ಆ ನಂತರ ಆ ಸುಂದರಿ ಶಾರದ ಜೊತೆ ಸ್ವರ್ಗ ಸುಖ ಅನುಭವಿಸದಿದ್ದರೆ ನನ್ನ ಹೆಸರು ನಿರಂಜನನೇ ಅಲ್ಲ. कब तक चुप रहेगी पतंग को हार में केरे, एक न एक दिन जरूर निरंजन का दाल में है।